ಜಾತಿ ಗಣತಿ ಯಾಕೆ ಬೇಕು? Congress ಮತ್ತು ಇಂಡಿಯಾ ಒಕ್ಕೂಟದ ಭರವಸೆ ಏನಾಗಿತ್ತು? ಮೋದಿಜಿ ಮತ್ತು BJP ಯ ವಿರೋಧ, ಇದೀಗ ಉಲ್ಟಾ ಹೊಡೆದ ಮೋದಿಜಿ. ಜಾತಿ ಗಣತಿ ಅರ್ಬನ್ ನಕ್ಸಲ್ ಅಂದಿದಂಥ ಮೋದಿಜಿ.
एक माओवादी विचार ने सब किया हुआ है, दुनिया बर्बाद हो चुकी है।
ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಶ್ರೀ ಎಂ ಪವಿತ್ರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಪ್ರಧಾನಮಂತ್ರಿ Narendra Modi ಅವರು ಜಾತಿ ಗಣತಿಯನ್ನ ಅರ್ಬನ್ ನಕ್ಸಲ್ ಚಿಂತನೆ ಅಂತ ತೀವ್ರವಾಗಿ ಟೀಕಿಸಿದರು. ಜಾತಿ ಗಣತಿ ಸಮಾಜವನ್ನ ಒಡೆಯುವ, ವಿಭಜನೆಯನ್ನು ಉತ್ತೇಜಿಸುವ ಒಂದು ಒಡ್ಡೋಲಗ ಅಂತ ದೂಷಿಸಿದ್ರು. ಆದರೆ ಇದೀಗ ಅದೇ ಮೋದಿಜಿಯವರು ಜಾತಿ ಗಣತಿಯನ್ನು ನಡೆಸೋದಾಗಿ ಘೋಷಿಸಿದ್ದಾರೆ. ಯೂಟರ್ನಿಂದ ಈಗ ಮೋದಿಜಿ ಮತ್ತೆ ಸುದ್ದಿಯಲ್ಲಿದ್ದಾರೆ. ಜಾತಿ ಗಣತಿ ವಿಷಯ ಭಾರತದ ರಾಜಕೀಯದಲ್ಲಿ ಯಾವಾಗಲೂ ಸಹ ಒಂದು ರೀತಿ ಸಂವೇದನಾಶೀಲ ಮತ್ತು ವಿವಾದಾತ್ಮಕ ವಿಚಾರ. ಇದು ಕೇವಲ ಜನಸಂಖ್ಯೆಯ ಗಣತಿಯನ್ನ ಒಂದು ಭಾಗವಲ್ಲ, ಬದಲಿಗೆ ದೇಶದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ರಚನೆಯನ್ನ ಪ್ರತಿಬಿಂಬಿಸುವ ಒಂದು ಕನ್ನಡಿ. ಇತ್ತೀಚಿನ ದಿನಗಳಲ್ಲಿ ಜಾತಿ ಗಣತಿ ವಿಷಯ ಮತ್ತೆ ಚರ್ಚೆಯ ಕೇಂದ್ರ ಬಿಂದುವಾಗಿದೆ. Congress ಮತ್ತು ಇಂಡಿಯಾ ಒಕ್ಕೂಟದ ಪ್ರಣಾಳಿಕೆಯಲ್ಲಿ ಜಾತಿ ಗಣತಿಯನ್ನು ಒಂದು ಪ್ರಮುಖ ಭರವಸೆಯಾಗಿ ಒತ್ತಿ ಹೇಳಿದ್ರು. ಆದರೆ ಪ್ರಧಾನಮಂತ್ರಿ Narendra Modi ಮತ್ತು BJP ಇದನ್ನ ತೀವ್ರವಾಗಿ ವಿರೋಧಿಸಿದ್ರು. ಆದರೆ ಈಗ ಮೋದಿಜಿಯವರೇ ಜಾತಿ ಗಣತಿಯನ್ನು ನಡೆಸೋದಾಗಿ ಘೋಷಿಸಿದ್ದಾರೆ. ಇದನ್ನ ಅವರ ಭಕ್ತರು ಮತ್ತು ಕೆಲವು ಮಾಧ್ಯಮಗಳು ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ಕೊಂಡು ಕೊಂಡಾಡ್ತಾ ಇದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಜಾತಿ ಗಣತಿಯ ಮಹತ್ವವೇನು, Rahul Gandhi ಹೋರಾಟ ಹೇಗಿತ್ತು, ಜಾತಿ ಗಣತಿಯನ್ನು ವಿರೋಧ ಮಾಡ್ತಾ ಇದ್ದಂಥ ಮೋದಿಜಿ ಈಗ ಬದಲಾಗಿದ್ಯಾಕೆ, ಇದರ ಹಿಂದಿನ ರಾಜಕೀಯ ತಂತ್ರ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಜಾತಿ ಗಣತಿಯ ಮಹತ್ವ. ಜಾತಿ ಗಣತಿ ಭಾರತದ ಸಾಮಾಜಿಕ ನ್ಯಾಯದ ಚೌಕಟ್ಟಿನ ಒಂದು ಪ್ರಮುಖ ಭಾಗ. ಇದು ದೇಶದ ವಿವಿಧ ಜಾತಿಗಳು ಮತ್ತು ಸಮುದಾಯಗಳ ಜನಸಂಖ್ಯೆ, ಶಿಕ್ಷಣ, ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ಭಾಗವಹಿಸುವಿಕೆಯ ಬಗ್ಗೆ ಸ್ಪಷ್ಟ ಚಿತ್ರಣವನ್ನು ಒದಗಿಸುತ್ತೆ. Rahul Gandhi ಅವರು ಜಾತಿ ಗಣತಿಯನ್ನ ಬೆಂಬಲಿಸೋದಾಗಿ ಒತ್ತಿ ಹೇಳಿದ್ರು. ಜಾತಿ ಗಣತಿ ಇದು ದೇಶದ ಸಂಪನ್ಮೂಲಗಳು, ಅವಕಾಶಗಳು ಮತ್ತು ಆರ್ಥಿಕ ವಿತರಣೆಯನ್ನ ಯಾವ ಜಾತಿಗೆ ಎಷ್ಟು ಪಾಲು ಇರುತ್ತೆ ಅನ್ನೋದನ್ನ ತಿಳಿಯೋಕೆ ಸಹಾಯ ಮಾಡುತ್ತೆ. ಸೊ ಜಾತಿ ಗಣತಿಯಿಂದಾಗಿ ಹಿಂದುಳಿದ ವರ್ಗಗಳು, ದಲಿತರು, ಆದಿವಾಸಿಗಳು ಮತ್ತು ಅಲ್ಪಸಂಖ್ಯಾತರಿಗೆ ಒಂದ್ ರೀತಿ ಸರಿಯಾದ ಪ್ರಾತಿನಿಧ್ಯ ಮತ್ತು ಅವಕಾಶಗಳನ್ನು ಒದಗಿಸೋಕೆ ಸಾಧ್ಯ ಆಗತ್ತೆ. ಇದು ಸರ್ಕಾರದ ಯೋಜನೆ, ಮೀಸಲಾತಿ ನೀತಿ ಮತ್ತು ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳನ್ನ ಹೆಚ್ಚು ಪರಿಣಾಮಕಾರಿಯಾಗಿ ರೂಪಿಸೋಕೆ ಸಹಾಯ ಮಾಡುತ್ತೆ. ಸೊ Rahul Gandhi ಅವರು ಈ ವಿಷಯವನ್ನ ಸಾರ್ವಜನಿಕ ವೇದಿಕೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಸಂಸತ್ ಭವನದಲ್ಲಿ ಬಲವಾಗಿ ಒತ್ತಿ ಹೇಳಿದ್ರು. ಮೋದಿಜಿಯವರ ಮುಂದೆನೆ ಜಾತಿ ಗಣತಿಯನ್ನ ಕಡ್ಡಾಯವಾಗಿ ಜಾರಿಗೊಳಿಸೋದಾಗಿ ಘೋಷಿಸಿದ್ರು. Congress ಮತ್ತು ಇಂಡಿಯಾ ಒಕ್ಕೂಟದ ಭರವಸೆ. Congress ಪಕ್ಷ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಜಾತಿ ಗಣತಿಯನ್ನು ಒಂದು ಪ್ರಮುಖ ಭರವಸೆಯನ್ನಾಗಿ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ Rahul Gandhi ಅವರು Congress ಅಧಿಕಾರಕ್ಕೆ ಬಂದ್ರೆ ಜಾತಿ ಗಣತಿ ಮತ್ತು ಕನಿಷ್ಠ ಬೆಂಬಲ ಬೆಲೆ ಎಂ ಎಸ್ ಪಿಯನ್ನ ಜಾರಿಗೆ ತರೋದಾಗಿ, ಇದಕ್ಕೆ ಮೊದಲ ಆದ್ಯತೆಯನ್ನ ಕೊಡೋದಾಗಿ ಘೋಷಿಸಿದ್ರು. ಸೊ ಇಂಡಿಯಾ ಒಕ್ಕೂಟ ಸಹ ಈ ವಿಷಯದಲ್ಲಿ Congress ಜೊತೆಗೆ ಇದೇ ಧ್ವನಿಯಲ್ಲಿ ಮಾತಾಡಿತು. ಸೊ ಈ ಭರವಸೆ ದೇಶದ ಹಿಂದುಳಿದ ವರ್ಗಗಳು, ದಲಿತರು ಮತ್ತು ಆದಿವಾಸಿಗಳಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸೋ ಗುರಿಯನ್ನ ಹೊಂದಿತ್ತು. ಸೊ Rahul Gandhi ಜಾತಿ ಗಣತಿ ವಿಷಯವನ್ನ ಸಾಮಾನ್ಯ ಜನರಿಗೆ ಸರಳವಾಗಿಯೇ ವಿವರಿಸಿದ್ರು. ಜಾತಿ ಗಣತಿಯಿಂದ ದೇಶದ ಒಟ್ಟಾರೆ ಶಕ್ತಿ ಮತ್ತು ಸಂಪನ್ಮೂಲಗಳಲ್ಲಿ ಯಾರಿಗೆ ಎಷ್ಟು ಭಾಗವಹಿಸುವಿಕೆ ಇದೆ ಅನ್ನೋದು ಸ್ಪಷ್ಟ ಆಗತ್ತೆ ಅಂತ ಒತ್ತಿ ಹೇಳಿದ್ರು. ಸೊ ಈ ಹೇಳಿಕೆ ಜಾತಿ ಗಣತಿಯ ಮೂಲ ಉದ್ದೇಶವನ್ನ ಸ್ಪಷ್ಟವಾಗಿ ತಿಳಿಸುತ್ತೆ. ದೇಶದ ಸಂಸ್ಥೆಗಳು, ಆಡಳಿತ ಮತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಎಲ್ಲಾ ವರ್ಗಗಳಿಗೆ ಸಮಾನ ಅವಕಾಶ ಮತ್ತು ಪ್ರಾತಿನಿಧ್ಯವನ್ನ ಖಾತ್ರಿಪಡಿಸಿತು. ಸೊ Rahul Gandhi ಈ ಜಾತಿ ಗಣತಿಯನ್ನ ಸಾಮಾಜಿಕ ಎಕ್ಸರೆ ಅಂತ ಸಹ ಕರೆದಿದ್ರು. ಮೋದಿ ಮತ್ತು BJP ಯ ವಿರೋಧ. ಹೌದು, Narendra Modi ಮತ್ತು BJP ಜಾತಿ ಗಣತಿಯನ್ನ ತೀವ್ರವಾಗಿ ವಿರೋಧಿಸಿದ್ರು. ಮೋದಿ ಅವರು ಜಾತಿ ಗಣತಿಯನ್ನ ಬೆಂಬಲಿಸೋರನ್ನ ಅರ್ಬನ್ ನಕ್ಸಲ್ ಅಂತ ಕರೆದಿದ್ರು. ಇದು ಒಂದು ದೊಡ್ಡ ಆರೋಪ ಹೌದು. ಈ ಆರೋಪ Rahul Gandhi ಅವರನ್ನೇ ಗುರಿಯಾಗಿಸಿತ್ತು. ಯಾಕಂದ್ರೆ Rahul Gandhi ಜಾತಿ ಗಣತಿಯನ್ನ ಬಲವಾಗಿ ಬೆಂಬಲಿಸ್ತಾ ಇದ್ರು ಅದಕ್ಕೆ. ಸೊ BJP ನಾಯಕರು ಜಾತಿ ಗಣತಿಯಿಂದ ಸಮಾಜದಲ್ಲಿ ವಿಭಜನೆಯಾಗತ್ತೆ ಮತ್ತು ರಾಷ್ಟ್ರೀಯ ಏಕತೆಗೆ ಧಕ್ಕೆಯಾಗತ್ತೆ ಅಂತೆಲ್ಲ ವಾದಿಸಿದ್ರು. ಜಾತಿ ಗಣತಿ ಮತ್ತು ಸಂಪತ್ತು ಮರುಹಂಚಿಕೆ ಪರಿಕಲ್ಪನೆ ಇದು ಪ್ರತಿ ಮನೆ ಮೇಲಿನ ದಾಳಿ. ಯಾವುದೇ ಮಹಿಳೆ ಪಾತ್ರೆಗಳನ್ನ ಅಥವಾ ಚಿನ್ನವನ್ನ ಕೂಡಿಟ್ರೆ ಅದನ್ನ ಕಂಡುಹಿಡಿದು ಮರುಹಂಚಿಕೆ ಮಾಡಬೇಕು ಅಂತ ಹೇಳ್ತಾರೆ. ಇದು Congress ನ ನೀತಿಗಳಲ್ಲಿ ಮಾವೋವಾದಿ ಪ್ರಭಾವವನ್ನ ಪ್ರತಿಬಿಂಬಿಸುತ್ತೆ ಅಂತ ಮೋದಿಜಿ ಹೇಳಿದ್ರು. ಸೊ ಮೋದಿಜಿ ಜಾತಿ ಗಣತಿ ಬಗ್ಗೆ ಜನರಲ್ಲಿ ಭಯ ಹುಟ್ಟಿಸುವಂತ ಹೇಳಿಕೆಗಳನ್ನ ಕೊಟ್ಟಿದ್ರು. ಆದ್ರೆ ಇದು ಕೀಳು ಮಟ್ಟದ ರಾಜಕೀಯದ ತಂತ್ರವಾಗಿತ್ತು. ಸೊ ಈ ರೀತಿ ಹೇಳಿಕೆಗಳಿಂದ ಜಾತಿ ಗಣತಿ ಮಹತ್ವವನ್ನು ತಿರುಗಿಸಿ ಜನರಲ್ಲಿ ಗೊಂದಲ ಮತ್ತು ಭಯವನ್ನ ಸೃಷ್ಟಿಸೋ ಪ್ಲಾನ್ BJP ಹಾಗೂ ಮೋದಿಜಿದಾಗಿತ್ತು. ಸೊ BJP ಯ ಕೆಲವು ನಾಯಕರು Rahul Gandhi ಅವರನ್ನ ಜಾರ್ಜ್ ಸೊರೋಸ್ನ ಭಾಗ ಅಂತ ಆರೋಪಿಸಿದ್ರು. Rahul Gandhi ದೇಶದ್ರೋಹಿ ಅಂತ ಕರೆದಿದ್ರು. ಜಾತಿ ಗಣತಿಯನ್ನ ರಾಷ್ಟ್ರ ವಿರೋಧಿ ಚಟುವಟಿಕೆಗೆ ಹೋಲಿಕೆ ಮಾಡೋದು BJP ಯ ಅಜೆಂಡಾ ಆಗಿತ್ತು. ಸೊ ಅಂತಾರಾಷ್ಟ್ರೀಯ ಶಕ್ತಿಗಳು ಭಾರತವನ್ನ ಅಸ್ಥಿರಗೊಳಿಸೋಕೆ ಕೆಲಸ ಮಾಡ್ತಿದ್ದಾರೆ ಅನ್ನೋ ವರದಿಯನ್ನ ಇಟ್ಕೊಂಡು ರಾಹುಲ್ ಗಾಂಧಿಗೆ ಇದನ್ನ ತಳಕ್ ಹಾಕೋ ಪ್ರಯತ್ನ ಕೂಡ ನಡೆದಿತ್ತು. ಈ ವಿರೋಧದ ಹಿಂದೆ BJP ಯ ರಾಜಕೀಯ ಲೆಕ್ಕಾಚಾರ ಇತ್ತು. ಈ ಜಾತಿ ಗಣತಿಯಿಂದ ಒಬಿಸಿ, ಎಸ್ಸಿ ಮತ್ತು ಎಸ್ಟಿ ಸಮುದಾಯಗಳ ನಿಖರವಾದ ಜನಸಂಖ್ಯೆ ಮತ್ತು ಅವರ ಆರ್ಥಿಕ ಸ್ಥಿತಿ ಬಗ್ಗೆ ಮಾಹಿತಿ ಸಿಗತ್ತೆ. ಇದರಿಂದ ಮೀಸಲಾತಿ ಮತ್ತು ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ ಹೊಸ ಬೇಡಿಕೆಗಳು ಉದ್ಭವಿಸಬಹುದು. ಸೊ BJP ಯ ಬೆಂಬಲಿಗರಲ್ಲಿ ಕೆಲವು ಮೇಲ್ವರ್ಗದ ಸಮುದಾಯಗಳಿಂದ ಈ ಬದಲಾವಣೆಗೆ ವಿರೋಧ ಕೂಡ ಇರಬಹುದು ಅನ್ನೋ ಆತಂಕ BJP ಯಲ್ಲಿ ಇತ್ತು. ಮೋದಿಜಿ ತಿರುವು, ಜಾತಿ ಗಣತಿಯ ಸ್ವೀಕಾರ. ಏಪ್ರಿಲ್ ಮೂವತ್ತಕ್ಕೆ Rahul Gandhi ತಮ್ಮ ಎಕ್ಸ್ನಲ್ಲಿ ತಾವು ಒತ್ತಡ ಹಾಕಿದ ಕಾರಣದಿಂದ ಮೋದಿ ಸರ್ಕಾರ ಜಾತಿ ಗಣತಿಯನ್ನ ನಡೆಸೋಕೆ ಒಪ್ಪಿಗೆ ನೀಡಿದೆ ಅಂತ ಹೇಳಿದ್ದಾರೆ. ಹಾಗೆ ಮುಂದುವರೆದು ಈ ಜಾತಿ ಗಣತಿ ಪಾರದರ್ಶಕ ಮತ್ತು ಪರಿಣಾಮಕಾರಿಯ ಗಣತಿಯಾಗಿರ್ಬೇಕು ಅಂತ ಒತ್ತಾಯಿಸಿದ್ದಾರೆ. ಇದರಿಂದ ದೇಶದ ಸಂಸ್ಥೆಗಳಲ್ಲಿ ಯಾರ ಭಾಗವಹಿಸುವಿಕೆ ಎಷ್ಟಿದೆ ಅನ್ನೋದು ಸ್ಪಷ್ಟವಾಗತ್ತೆ ಅಂತ ಒತ್ತಿ ಹೇಳಿದ್ದಾರೆ.
ಈ ಹಿಂದೆ ಜಾತಿಗಣತಿ ದೇಶವನ್ನ ಒಡೆಯುತ್ತೆ, ಜಾತಿಗಣತಿ ಅನ್ನೋದು ಅರ್ಬನ್ ನಕ್ಸಲ್ ಇದ್ದಂಗೆ ಅಂತ ಹೇಳಿದಂಥ ಮೋದಿಜಿ ಇದೀಗ ರಾಜಕೀಯಕ್ಕಾಗಿ ಜಾತಿಗಣತಿಯನ್ನ ಮಾಡೋದಾಗಿ ಹೇಳಿದ್ದಾರೆ. ಆದ್ರೆ ಈ ಘೋಷಣೆಯನ್ನ BJP ಯ ಬೆಂಬಲಿಗ ಮಾಧ್ಯಮಗಳು ಮತ್ತು ಕಾರ್ಯಕರ್ತರು ಮಾಸ್ಟರ್ ಸ್ಟ್ರೋಕ್, ಐತಿಹಾಸಿಕ ಕ್ರಮ ಅಂತೆಲ್ಲ ಸುದ್ದಿ ಮಾಡೋಕೆ ಹೊರಟಿದ್ದಾರೆ. ಇದರಿಂದ ಮೋದಿಜಿಯ ಈ ಹಿಂದಿನ ವಿರೋಧದ ನಿಲುವು ಮರೆಯಾಗಿ ಜಾತಿಗಣತಿಯನ್ನ ಅವರೇ ಮೊದಲಿಂದ ಬೆಂಬಲಿಸಿದಂತೆ ಚಿತ್ರಿಸಲಾಗ್ತಾ ಇದೆ. ಮೋದಿಜಿ ರಾಜಕೀಯಕ್ಕಾಗಿ ತಮ್ಮ ತಿರುವನ್ನೇ ಬದಲಾಯಿಸಿಕೊಂಡಿದ್ದಾರೆ. ಇದೀಗ ಮೋದಿಜಿ ಹಾಗೂ BJP Congress ನ ಪ್ರಮುಖ ಚುನಾವಣಾ ಭರವಸೆಯನ್ನ ತಂದಾಗಿಸಿಕೊಂಡಿದೆ. ಸೊ ಮೋದಿಯ ಈ ತಿರುವು ಒಂದು ರಾಜಕೀಯ ತಂತ್ರ. ಇದರಲ್ಲಿ ಮಾಧ್ಯಮಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. BJP ಯ ಬೆಂಬಲಿಗ ಮಾಧ್ಯಮಗಳು ಮೋದಿಯ ಹಿಂದಿನ ವಿರೋಧವನ್ನ ಬೆಳಕಿಗೆ ತರದೇನೆ ಜಾತಿಗಣತಿಯ ಸ್ವೀಕಾರವನ್ನ ಒಂದು ದೊಡ್ಡ ಸಾಧನೆ ಅನ್ನುವಂತೆ ಚಿತ್ರಿಸ್ತಾ ಇದ್ದಾರೆ. ಈ ಮೂಲಕ ಜನರ ಮನಸ್ಸಲ್ಲಿ ಮೋದಿಯನ್ನ ಒಂದು ದೂರದೃಷ್ಟಿಯ ನಾಯಕನಾಗಿ ಚಿತ್ರಿಸಲಾಗ್ತಾ ಇದೆ. ಆದರೆ ಮೋದಿಜಿ Rahul Gandhi ಅವರ ಒತ್ತಡದಿಂದ ಜಾತಿ ಗಣತಿಯನ್ನ ಮಾಡೋಕೆ ಹೊರಟಿದ್ದಾರೆ ಅನ್ನೋ ಕಾರಣವನ್ನ ಹೈಡ್ ಮಾಡೋ ಎಲ್ಲಾ ಪ್ರಯತ್ನಗಳು ಈ ಗೋಧಿ ಮೀಡಿಯಾಗಳು ಮಾಡ್ತಾ ಇದೆ. ಸೊ ಈ ರೀತಿಯ ರಾಜಕೀಯ ತಿರುವುಗಳು ಮೋದಿಯ ರಾಜಕೀಯ ವೈಖರಿಯ ಒಂದು ಗುಣಲಕ್ಷಣ ಕೂಡ ಹೌದು. ಅವರು ತಮಗೆ ಅನುಕೂಲ ಆದಾಗ ವಿಷಯವನ್ನ ಸ್ವೀಕರಿಸ್ತಾರೆ, ತಮ್ಮ ಹಿಂದಿನ ನಿಲುವನ್ನ ಮಾಧ್ಯಮಗಳ ಮೂಲಕ ಮರೆಮಾಚಿಸ್ತಾರೆ. ಸೊ ಮೋದಿಜಿ ಈ ನಾಟಕ ಜನರಿಗೆ ಗೊಂದಲವನ್ನು ಮೂಡಿಸಬಹುದು. ಯಾಕಂದ್ರೆ ಒಂದ್ ಕಡೆ ಜಾತಿ ಗಣತಿಯ ಸ್ವೀಕಾರ ಸಾಮಾಜಿಕ ನ್ಯಾಯಕ್ಕೆ ಒಂದು ಮಹತ್ವದ ಕ್ರಮ, ಆದ್ರೆ ಇದನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ತಾ ಇರೋದು BJP ಹಾಗೂ ಮೋದಿಜಿಯ ಇನ್ನೊಂದು ಪ್ಲಾನ್. ಸೊ ಮೋದಿಯ ಈ ಹಿಂದಿನ ವಿರೋಧ ಮತ್ತು ಈಗಿನ ಸ್ವೀಕಾರ ಕ್ರಮ ಒಂದು ರಾಜಕೀಯ ಚಾಣಾಕ್ಷತನವಾಗಿದ್ರೂ ಸಹ ಇದು ಜನರನ್ನ ಮೂರ್ಖರನ್ನಾಗಿ ಮಾಡುವ ಒಂದು ಕಾರ್ಯತಂತ್ರದ ಭಾಗ ಅಂತ ಕೆಲವರು ಟೀಕಿಸ್ತಾರೆ. ತಮಗ್ ಬೇಕಾದ ಹಾಗೆ ದೋಸೆ ತಿರುಚಿದಂತೆ ಮಾತನ್ನ ತಿರುಚಿ ಇದೊಂದು ಐತಿಹಾಸಿಕ ಕ್ರಮ, ಇದು ಮಾಸ್ಟರ್ ಸ್ಟ್ರೋಕ್ ಅಂತ ಗೋಧಿ ಮೀಡಿಯಾಗಳ ಮೂಲಕ ಜನರ ತಲೆಯನ್ನ ತುಂಬಿಸಿ ಜನರನ್ನ ಮೂರ್ಖರನ್ನಾಗಿ ಮಾಡೋ ಎಲ್ಲಾ ಪ್ರಯತ್ನಗಳು ನಡೀತಾ ಇದೆ. ಇದೇ ಮೋದಿಜಿಯ ರಿಯಲ್ ಫೇಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.